ನಾನು ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಅನ್ಕೊಳತ್ತಿದ್ದೆ, ಈ ಮಲ್ಲು ಏನಾರ ಮಾಡಿಬಿಡ್ತಾನೆ ಕಾಮಿಡಿ ಗಿಮಿಡಿ, ಉಳ್ದವ್ರು ಹಾಡ ಗಿಡ ಹಾಡ್ತಾರೋ ಡ್ಯಾನ್ಸ್ ಅದು ಮಾಡ್ತಾರೆ, ನಾ ಏನು ಮಾಡ್ಬೇಕು ರಸಮಂಜರಿ ಅಂತೇಳಿ. ಹಾಂ, ನೆರೆದಿರುವಂಥ ಎಲ್ಲ ಜನತೆಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯರಾದಂಥ ರವಿಯಣ್ಣ ಪೂಜಾರಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೂ ಅವ್ರು ಕಂಡಂಥ ಕನಸುಗಳೆಲ್ಲ ಈಡೇರಲಿ, ಜನರ ಸೇವೆ ಮಾಡ್ಬೇಕಂತ ಭಾಳಷ್ಟು ಕನಸು ಕಂಡಾರ, ಆ ಅವಕಾಶ ಅವ್ರಿಗೆ ದೊರೀಲಿ, ನೂರಾರು ಕಾಲ ಸುಖವಾಗಿ ನೆಮ್ಮದಿಯಿಂದ ಜೀವನ ಮಾಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಭಾಳ ಇನ್ಸ್ಪೈರಿಂಗ್ ಕತೆ ಅನ್ಸುತ್ತೆ ರೀ ಅವ್ರ ಜೀವನ. ಒಂದು ರಸ್ತೆ ಒಳಗೆ ಒಂದು ಚೀಲ ಮಾರ್ತಿದ್ದಂಥ ವ್ಯಕ್ತಿ ಇವತ್ತಿಗೆ ಮೈ ತುಂಬ ಅಷ್ಟು ಬಂಗಾರ ಹಾಕೊಂಡು ಇಲ್ಲೊಂದು ತಲೆ ಎತ್ತಿ ಬದುಕು ರೀತಿ ಒಳಗೆ ಏನು ಸಾಧಿಸಿ ನಿಂತಾರ, ಅದು ನಿಜವಾಗ್ಲೂ ನಮ್ಮಂಥ ಯುವಕರಿಗೆ ಭಾಳಷ್ಟು ಪ್ರೇರಣೆ ನೀಡ್ತೈತಿ. ಅವ್ರನ್ನ ಬರ್ತಡೇಗೆ ವಿಶ್ ಮಾಡ್ಬೇಕಂತೇಳಿ ಇಷ್ಟೆಲ್ಲ ಜನ ಸೇರಿರೋದು ಕೂಡ ಅವರು ಗಳಿಸಿರುವಂಥ ಜನರ ಪ್ರೀತಿಯನ್ನು ತೋರಿಸ್ತೈತಿ. ಭಾಳ ಖುಷಿ ಅನ್ಸುತ್ತೆ. ನಾನು ಏನು ಮಾತಾಡ್ಬೇಕಂತ ಹೇಳ್ತಿಲ್ಲ ರೀ, ಯಾಕಂದ್ರೆ ನಮ್ಮ ಕಾಮಿಡಿ ಕಂಟೆಂಟ್ಗಳಲ್ಲ, ಭಾಳ ಸೀರಿಯಸ್ ಮಾತಾಡೋಕ್ಕೆ ಸೀರಿಯಸ್ ವೇದಿಕೆನೂ ಅಲ್ಲ. ಯಾವ್ದಾರು ನಾ ಹೆಂಗೆ ಮಾಡ್ತಿರ್ತೇನೆ ರೀ, ಭಾಳಷ್ಟು ಕಾರ್ಯಕ್ರಮಗಳಿದ್ದವ್ರೆ, ಸ್ಕೂಲು ಕಾಲೇಜ್ ಕಾರ್ಯಕ್ರಮಗಳು ಇದ್ದಂದ್ರೆ ಅಥವಾ ಕನ್ನಡ ರಾಜ್ಯೋತ್ಸವದ ಸುತ್ತಮುತ್ತಲ ಕಾರ್ಯಕ್ರಮಗಳಿದ್ದಂದ್ರೆ ಹೋಗಿರ್ತೀನಿ. ಇವೆಲ್ಲ ಕಾರ್ಯಕ್ರಮಗಳು ನಮ್ಗೆ ಜಮಾಸಂಗಿಲ್ಲ. ಯಾಕಂದ್ರೆ ನನಗೊಂದ್ಸಲ ಅನ್ಸಿರ್ತೈತಿ, ಕಲಾವಿದ ಕಲಾವಿದ ಅನ್ಬೇಕಾದ್ರೆ ನನಗೆ ಏನು ಕಲೆ ಬರ್ತೈತೆ ಕಲಾವಿದ ಆತಾರ ಇವ್ರು ಅಂತೇಳಿ. ಹಾಡಾಡಕ್ಕೆ ಬರಂಗಿಲ್ಲ, ಡ್ಯಾನ್ಸ್ ಮಾಡಕ್ಕೆ ಬರಂಗಿಲ್ಲ, ಏನೂ ಬರಂಗಿಲ್ಲ. ಒಂದು ಭಾಳ ಸ್ವಾರಸ್ಯಕರವಾದಂಥ ವಿಷಯ ಹೇಳ್ತೀನಿ. ಮಲ್ಲು ಜಮಖಂಡಿ ಏನದಾನ, ಎಲ್ಲ ಕಲಾವಿದರಿಗೂ ನಮಸ್ಕಾರ, ಮತ್ತೆಲ್ರಿಗೂ ಹೇಳಿಲ್ಲ ಅನ್ಬಾರ್ದು. ಮಲ್ಲು ಜಮಖಂಡಿ ಏನದಾನ, ನಾನು ಅವ ಒಂದು 10-12 ವರ್ಷದಿಂದ ಸ್ನೇಹಿತರು ರೀ. ಈ ರವಿಯಣ್ಣ ಪೂಜಾರಿ ಅವ್ರದ್ದು ಕತೆ ಕೇಳಿದಾಗ ನಮ್ಗನ್ಸುತ್ತ, ಒಂದು ಟೈಮ್ ಒಳಗೆ ಅವ್ನು ಜಮಖಂಡಿ ಒಳಗೆ ಒಂದು ಕಟಿಂಗ್ ಅಂಗಡಿ ಇತ್ತು. ಅವ ಭಾಳ ಅರ್ಧಕ್ಕೆ ನಿಲ್ಸಿದ, ನಾ ಮುಂದುವರಿಸ್ತೀನಿ. ಒಂದು ಕಟಿಂಗ್ ಅಂಗಡಿ ಇತ್ತು. ಕಟಿಂಗ್ ಅಂಗಡಿ ಒಳಗೆ ಅವ ನಾನು ಸೇರ್ತಿದ್ವಿ. ಇನ್ನೊಬ್ಬಿದ್ದ ಶಂಕರ್ ಅಂಬಿಗೇರ್ ಅಂತೇಳಿ. ಯಾರ್ಯಾರು ಗೊತ್ತಾ ಶಂಕರ್ ಅಂಬಿಗೇರ? ಹಾಂ, ನಾವು ಮೂರು ಮಂದಿ ತ್ರಿಮೂರ್ತಿಗಳು ಒಂದೇ ಕಡೆ ಸೇರ್ತಿದ್ವಿ. ಉದ್ಯೋಗ ಇದ್ಯೋಗ ಏನೂ ಇಲ್ರಿ, ಮನೆಯೊಳಗೆ ಎಲ್ಲರ ಕಡೆಯಿಂದ ಬಯಸ್ಕೊಂಡು ಬಂದಿ ನಾವು. ಇವ ಬರಾವ, ಇವನಂತೆ ಒಂದು ಸ್ವಲ್ಪ ರೊಕ್ಕ ಇರ್ತಿದ್ದೆ, ಯಾಕಂದ್ರೆ ಇವ ಕಟಿಂಗ್ ಮಾಡ್ತಿದ್ದ, ನಮ್ಮಂತೆ ಏನೂ ಇರ್ತಿದ್ದಿಲ್ಲ. ಬೆಳಗ್ಗೆ 10 ಗಂಟೆಗೆ ಬಂದ್ವಿ ಅಂತಂದ್ರೆ ಬರುವಂಥ ಗಿರಾಕಿಗಳೆಲ್ಲ ಮೋಸ್ಟ್ಲಿ ಗಿರಾಕಿ ಅದಾವ ಗಿರಾಕಿ ಅದಾವ ಅನ್ಕೊಂತ ಹೋಗೋರು. ಯಾಕಂದ್ರೆ ನಾವು ಗಿರಾಕಿಗಳಲ್ಲ, ನಾವು ಸುಮ್ಮ ಖಾಲಿ ಕುಂದ್ರಾಕ್ ಬಂದವರು. ಅಟ್ ಆದ್ಮೇಲೂ ಒಂದು ಯಾವ್ದಾರು ಗಿರಾಕಿ ಬರೋದು, ದಾಡಿ ಮಾಡ್ಕೊಂಡ್ರು ಚಾ ಕುಡಿತಿದ್ವಿ, ಕಟಿಂಗ್ ಮಾಡಿಸ್ಕೊಂಡಂದ್ರೆ ವಡಾಪಾವ್ ತಿಂತಿದ್ವಿ. ಈ ಪರಿಸ್ಥಿತಿ ಇತ್ತು ನೋಡ್ರಿ ನಮ್ದು. ಇವ ಒಂದು ಕಟಿಂಗ್ ಮಾಡ್ಬೇಕು, ನಾವು ಒಂದು ವಡಾಪಾವ್ ತಿನ್ಬೇಕಂದ್ರೆ ಆ ವಡಾಪಾವ್ ಒಂದು ಬೆಳಗ್ಗೆಯಿಂದ ಮಧ್ಯಾಹ್ನ ಮಟ್ಟ ಕುಂದಿರ್ತಿದ್ವಿ. ಮಧ್ಯಾಹ್ನ ಮುಗಿತಾ ಎದ್ದು ಊಟಕ್ಕೆ ಹೋಗೋದು, ಊಟ ಮಾಡಿ ಮತ್ತೆ ಬಸ್ ಬರೋದು. ಒಂದಿನ ಬ್ಯಾಸತ್ ನೀರು ಹೊಡ್ಯಕ್ಕೆ ಶುರು, ಸ್ಪ್ರೇಲೆ ನೀರು ಹೊಡಿತಿದ್ರಿ, ಹೋಗಿಲ್ಲ ಲಘು ಅಂತೇಳಿ. ನಾವೇನು ಎದ್ದು ಹೋಗೋ ಮಕ್ಕಳಲ್ಲಿ ಸರ್ ಸೈಡ್ ಕುಂದಿರ್ತಿದ್ವಿ. ಆ ರೀತಿ ಶುರುವಾಗಿದ್ದ ಜರ್ನಿ. ಇವತ್ತಿನ ದಿನಕ್ಕೆ ಒಂದು ಕಾರ್ಯಕ್ರಮದೊಳಗೆ ನಾವು ಹಿಂಗೆ ಆಗ್ಬೇಕಾದ್ರೆ ನಾನು ಮಲ್ಲು ಅವನು ಕಾಮಿಡಿನೂ ಮಾಡ್ತಾರಲ್ಲ, ನಾನೇ ಏನೋ ಮಾಡ್ತಾರಲ್ಲ, ಈಗ ಏನೋ ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳ್ತೀನಿ ನಿಮ್ಗೆ. ಶಂಕರ್ ನಮಗೆ ಹಾಡು ಹೇಳ್ತಿದ್ದ, ಹಿಂಗೆ ಬಂದು ಅವ್ನು ಹಾಡು ಹಾಡ್ಬೇಕಾದ್ರೆ ನಿಲ್ತಿದ್ವಿ ರೀ ಸ್ನೇಹಿತರಿಗೆ. ಹೆಂಗೆ ನಮ್ಮ ಸ್ನೇಹಿತರು ನಮ್ಮ ಜೊತೆ ಬಂದಾರ ಹಂಗೆ ನಿಲ್ತಿದ್ವಿ, ನುಗ್ಗಿಸ್ತಿದ್ರು. ನುಗ್ಸಾನ ಒಟ್ಟರು ಕೂಡ ರೊಚ್ಚಿಗಳದು, ಏ ಇವತ್ತು ನನ್ನ ನುಗ್ಸ್ಯಾನ ಅಂದ್ರೆ ಮುಂದೆ ಒಂದಿನ ಸ್ಟೇಜ್ ಮೇಲೆ ನಿಲ್ತಾನ, ಆ ನನ್ನ ಮಗ ಕರೀಲಿ ನಾ ಆ ಕಾರ್ಯಕ್ರಮಕ್ಕೆ ಹೋಗಂಗಿಲ್ಲ ಅಂತೇಳಿ. ಹಂಗೆ ಭಾಳ ಮಂದಿ ಭಾಳ ಕಾರ್ಯಕ್ರಮದಾಗ ನುಗ್ಸಿದ್ರು, ಆ ಕಾರ್ಯಕ್ರಮಗಳು ಇದುವರೆಗೂ ನಾವು ಯಾರೂ ಹೋಗಿಲ್ಲ. ಅದಂತರ ನಮ್ಗೆ ಖುಷಿ ಐತಿ. ಒಂದಂದ್ರೆ ಭಾಳ ಖುಷಿ ವಿಚಾರ ಏನಪ್ಪ ಅಂದ್ರೆ, ಚಹಾ ಕುಡಿಬೇಕಂದ್ರೂ ಒಂದು ಏನೋ ಒಂದು ಸಿಗಲಿ ಅನ್ನೋ ಪರಿಸ್ಥಿತಿಯಿಂದ ಹಿಡ್ಕೊಂಡು ಇವತ್ತಿನ ಈ ಇಷ್ಟೆಲ್ಲ ಪ್ರೀತಿ ಪ್ರೋತ್ಸಾಹ ಸಿಗು, ಜನರ ಪ್ರೀತಿನ ಗಳಿಸು ಪರಿಸ್ಥಿತಿವರೆಗೂ ಏನು ಬಂದು ನಿಂತೈತಿ. ಅದು ನಿಮ್ಮೆಲ್ಲರ ಆಶೀರ್ವಾದ ಇಲ್ಲದ ಹೊರತು ಸಾಧ್ಯನೇ ಇಲ್ಲ. ನೀವೆಲ್ಲರ ಪ್ರೀತಿ ಪ್ರೋತ್ಸಾಹ ತೋರಿಸಿರಿ ಅನ್ನೋ ಕಾರಣಕ್ಕೆ ನಾವು ಈ ಸ್ಟೇಜ್ ಮೇಲೆ ನಿಂತೀವಿ, ನಿಮ್ಮ ಮುಂದೆ ಕಾಣಿಸಾತೀವಿ, ನಿಮ್ಮ ಜೊತೆ ಒಂದು ಮಾತಾಡೋದಕ್ಕೊಂದು ಅವಕಾಶ ಸಿಕ್ಕೈತಿ. ಮತ್ತು ಇನ್ನೊಂದು, ಇವತ್ತಿನ ದಿನ ಒಂದಿಷ್ಟು ವಿಡಿಯೋಗಳು ಮಾಡ್ತೀವಿ, ಈಗ ಯೂಟ್ಯೂಬ್ ಮಾಡ್ತೀವಿ, ಶಾರ್ಟ್ ಫಿಲ್ಮ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ತಂಡ. ಅಲ್ಲೇ ಎದ್ದು ನಿಂತು ಬಿಡ್ರಪ್ಪ. ಭಾಳಷ್ಟು ಜನ ನಮ್ಮ ವಿಡಿಯೋಗಳೊಳಗೆ ನೋಡಿರ್ತೀರಿ. ನಮ್ಮ ಪ್ರತಿಯೊಂದು ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತು ತೆರೆ ಮುಂದೆ ನಾವೇನು ಕಾಣ್ತೀವಿ, ನಮ್ಮ ತೆರೆ ಹಿಂದೆ ನಿಂತು ನಮ್ಮನ್ನು ತೋರಿಸಿದವ್ರು ಇವರು. ಹೆಂಗಪ್ಪ ಅಂತಂದ್ರೆ, ಈಗ ಸ್ಟೇಜ್ ಮೇಲೆ ನಿಂತೀನಿ ಅಂದ್ರೆ ನನ್ನ ಮುಖದ ಮೇಲೆ ಲೈಟ್ ಬೀಳ್ತೈತಿ, ಸ್ಟೇಜ್ ಮೇಲೆ ನಿಂತೀನಿ, ಕೈ ಒಳಗೆ ಮೈಕ್ ಐತಿ, ನಾ ಕಾಣ್ಸಾತ್ ನಾನು ಕೇಳ್ಸಾತೈತಿ. ಕರೆ ಇದನ್ನ ಸ್ಟೇಜ್ ಕಟ್ಟಿದಂಥ ಒಂದಿಷ್ಟು ಜನ ಕಾರ್ಯಕರ್ತರು ಇರ್ತಾರೆ ಇಲ್ಲಿ. ಆ ರೀತಿ ಸ್ಟೇಜ್ ಮೇಲೆ ನಾನು ನಿಲ್ಲಾಕ ದುಡ್ದಂಥ ಕಾರ್ಯಕರ್ತರು ಇವರು. ಅವರು ವಕೀಲರು ಅಮಿತ್ ಶುರ್ಪಾಲಿ ಅಂತ ನಮ್ಮ ಸಿನಿಮಾದ ಎಲ್ಲ ಕತೆಗಳನ್ನ ಅವರ ಬರೀತಾರೆ. ಪುಂಡ್ಲಿಕನ್ನ ಸಂಪಳ ಅವರು ಆ ಒಂದು ರೀತಿ ಒಳಗೆ ದೇವರ ವರದಾನವನ್ನು ಪಡ್ಕೊಂಡ್ ಬಂದಂಥ ಒಬ್ಬ ಪುಣ್ಯ ಪುರುಷ. ಅದಾದ್ಮೇಲೆ ನಮ್ಮ ತಮ್ಮ ಅಜಿತ್ ಸಿಂಗಾಡಿ ನಮ್ಮೆಲ್ಲ ಸಿನಿಮಾಗಳು ಕ್ಯಾಮ್ರಾ ವರ್ಕ್ ಮಾಡ್ತಾನೆ. ಅದಾದ್ಮೇಲೆ PK ಅದ್ಭುತವಾದಂಥ ಕಲಾವಿದ, ಅದ್ಭುತವಾದಂಥ ಹಾಡುಗಾರ, ಆದ್ರೆ ಎಲ್ಲೂ ಹಾಡಂಗಿಲ್ಲ. ಇವ ಅನಿರುದ್ಧ್ ಜೋಶಿ ಏನು ಬಗ್ಗೆ ಮ್ಯಾಲ ಬಂದಾನ, ಇಲ್ಲಿ ಎಲ್ಲೂ ಬರ್ತಿರಂಗಿಲ್ಲ ರೀ, ಅವ ಹೊರಗೆ ಕೆಳಗೆ ನಿಲ್ತಿರ್ತಾನ ಅಷ್ಟೇ. ಇದು ನಮ್ದೊಂದು 2 ನಿಮಿಷ ರೀ. ಇದಾದ್ಮೇಲೆ ಒಂದು ನೃತ್ಯ ಮಾಡ್ತಾನೆ ಈಗ. ಒಂದು 2 ನಿಮಿಷ ರೀ. ಹಾಂ ಅಷ್ಟೇ ರೀ. ಮಾತಾಡೋಕೆ ಅವಕಾಶ ಕೊಟ್ಟರೆ ಬಂದಾರ ರವಿ ಅಣ್ಣ, ಬರ್ರಿ ಅಣ್ಣ. ಭಾಳ ಅಂದ್ರೆ ಭಾಳ ಸಹೃದಯಿ ಆತ್ಮೀಯರು. ಒಂದು ಕಾರ್ಯಕ್ರಮದೊಳಗೆ ಸಿಕ್ಕಿವಿ, ಆ ಕಾರ್ಯಕ್ರಮದೊಳಗೆ ಅಚಾನಕ್ ಒಳಗೆ ಪರಿಚಯ ಆದಂಥ ಒಂದು ಪರಿಚಯ ಈಗ 3 ವರ್ಷ ಆಯ್ತು ಅನ್ಸುತ್ತೆ. 3 ವರ್ಷನ ಹಿಂಗೆ ನಡ್ಕೊಂಡು ಬಂದೈತಿ. ನಮಗೆ ಪ್ರೀತಿ ಪ್ರೋತ್ಸಾಹ ತೋರಿಸ್ಕೋತ, ಕಲಾವಿದರ ಮೇಲೆ ಅಪಾರವಾದಂಥ ಪ್ರೀತಿ ತೋರಿಸ್ಕೋತ, ಬೆಳೆಸ್ಕೊಂತ ಅವ್ರಿಗೆ ತಮ್ಮ ಬೆಂಬಲವನ್ನು ಕೊಟ್ಕೊಂತ ಬಂದಾರ. ಇದೇ ರೀತಿ ನಿಮ್ಮ ಬೆಂಬಲ ಬಹಳಷ್ಟು ಕಲಾವಿದರ ಮೇಲೆ ಇರಲಿ, ಇನ್ನೂ ಹೆಚ್ಚಿನ ಕಲಾವಿದರು ಉತ್ತರ ಕರ್ನಾಟಕದೊಳಗೆ ಬೆಳೆದು ನಿಲ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಮತ್ತೊಮ್ಮೆ ತಮ್ಮ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.